ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ the ಬೆಳಕಿಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ಅರಸೀಕೆರೆಯಿಂದ ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ವೀರಶೈವ ಲಿಂಗಾಯತ ರುದ್ರಭೂಮಿ ಹತ್ರ ಬಂದಿದ್ದೀನಿ. ಏನು ನಮ್ಮ ಸ್ನೇಹಿತರಾದ ರಮೇಶ್ ರವರು ಆ ಸಮಾಜದ ರುದ್ರಭೂಮಿಯ ಅವ್ಯವಸ್ಥೆಯ ಬಗ್ಗೆ ನನಗೆ ವಿಚಾರ ತಿಳಿಸಿದಾಗ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಕೊಡಿ ಅಣ್ಣ ಅಂತ ಕೇಳಿದಾಗ ನಾನು ಒಪ್ಪಿ ಈ ವಿಡಿಯೋನ ಮಾಡ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋದ ಮುಖಾಂತರ ಸಮಾಜವನ್ನು ಎಚ್ಚರಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನಾನಿವತ್ತು ಅರಸೀಕೆರೆಯ ವೀರಶೈವ ಲಿಂಗಾಯತ ರುದ್ರಭೂಮಿ ಹತ್ರ ಇದ್ದೀನಿ. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಏನು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಒಂದು ಅರಸೀಕೆರೆ ತಾಲೂಕಿನ ವೀರಶೈವ ರುದ್ರಭೂಮಿಯ ಒಂದು ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಇಲ್ಲಿ ಎಣನ ತಗೊಂಡು ಬರ್ತಕ್ಕಂಥ ಜಾಗನೂ ಸಹ ಸರಿ ಇಲ್ಲ. ಯಾಕಂದ್ರೆ ಬಂದ್ರೆ ಮತ್ತೆ ಪಲ್ಟಿಯಾಗಿ ಮತ್ತೆ ಅಲ್ಲಿ ಅಪಘಾತ ಆಗಂತ ಒಂದು ಪರಿಸ್ಥಿತಿ ಇದೆ. ಅಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ಅದೇ ಸಮಾಜದ ನಮ್ಮ ರಮೇಶ್ ಅವರು ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಒಂದು ವಿಡಿಯೋ ಮಾಡಿ ಹಾಕಿದ್ರು, ದಯವಿಟ್ಟು ಇದಕ್ಕೆ ಸ್ಪಂದಿಸಿ ಈ ನಮ್ಮ ರುದ್ರಭೂಮಿ, ಯಾಕೆಂದ್ರೆ ಒಂದು ಪವಿತ್ರವಾದಂತ ಒಂದು ಸ್ಥಳ ಅಂದ್ರೆ ಅದು ರುದ್ರಭೂಮಿ. ಮನುಷ್ಯ ಏನೇ ಸಾಧನೆ ಮಾಡಿದ್ರು, ಏನೇ ಅಚೀವ್ಮೆಂಟ್ ಮಾಡಿದ್ರು, ಕೊನೆಗೋಗಿ ಉಳ್ಕೊಳ್ಳೋಂತ ಅಂದ್ರೆ ಅವ್ರನ್ನ ದಫನ್ ಮಾಡ್ತಕ್ಕಂಥ ಜಾಗ ಅಂದ್ರೆ ರುದ್ರಭೂಮಿ. ಆ ಜಾಗ ಸ್ವಚ್ಛವಾಗಿರ್ಬೇಕು.
ಎಲ್ಲರಿಗೂ ನಮಸ್ಕಾರ. ಇದೇ ಎರಡು ತಿಂಗಳಿಂದ ಒಂದು ವೀರಶೈವ ಲಿಂಗಾಯತ ರುದ್ರಭೂಮಿ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಅದಕ್ಕೆ ಮೂಲಭೂತ ಸೌಕರ್ಯ, ಬೇಲಿ, ಗೇಟು, ಇಳಿಯೋಕ್ ಜಾಗ, ನೀರಿನ ವ್ಯವಸ್ಥೆ ಏನೂ ಇಲ್ಲ ಅಂತ ಆ, ಸ್ಪಂದಿಸ್ತಾರೆ ಅಂತ ಅನ್ಕೊಂಡ್ವಿ. ಯಾರು ಇಲ್ಲಿವರೆಗೂ ಏನು ಸ್ಪಂದಿಸಿಲ್ಲ. ಹಾಗಾಗಿ ನಾವು ಹೋಸಲಿ ಹೇಳಿದಂತೆ ಭಿಕ್ಷೆ ಎತ್ತಾರಾಗ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ. ದಾನಿಗಳೊಬ್ರು ಮುಂದೆ ಬಂದು ರೋಡಿನ ವ್ಯವಸ್ಥೆ ಸರಿ ಇಲ್ಲ, ಆ ರೋಡ್ನ ರೆಡಿ ಮಾಡ್ಕೊಡಿ ಅಂತ ಹೇಳಿ ಐದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರೇ ದುಡ್ಡು ಕೊಟ್ರು ನಾವು ಕೈಯಿಂದ ದುಡ್ಡನ್ನ ಈಸ್ಕೊಳಲ್ಲ. ಈಗೇನ್ ಜೆ ಸಿ ಬಿ ಬಂದಿದೆ, ಟ್ರ್ಯಾಕ್ಟರ್ ಬಂದಿದೆ, ಆ ಆ ಕಡೆ ಸ್ವಲ್ಪ ತೋರಿಸಿ, ಅದು ಆಪರೇಟರ್ಗಳು ಬಂದಿದ್ದಾರೆ. ನೀವೇನ್ ದುಡ್ಡು ಕೊಡ್ತೀರಾ, ಡೈರೆಕ್ಟ್ ಕೆಲಸ ಮಾಡಿ ಮುಗಿಸಿದವ್ರು ಅವ್ರಿಗೆ ಕೊಡಬೇಕು. ನಾವ್ ಯಾರ ಹತ್ರನೂ ದುಡ್ಡು ಇಸ್ಕೊಳಲ್ಲ. ಇನ್ ಯಾರೇ ಇಂಟ್ರೆಸ್ಟೆಡ್ ಇದ್ದು ಇದಕ್ಕೆ ಸಂಬಂಧಪಟ್ಟಿದ್ದು ಏನೇ ಕೆಲಸ ಮಾಡಿಸ್ಬೇಕು ಅಂದ್ರೂ ಆ ಕೆಲಸ ಮಾಡಿದವ್ರಿಗೆ ನೀವು ಡೈರೆಕ್ಟ್ ದುಡ್ಡನ್ನ ತಲುಪಿಸ್ತೀವಿ. ಆಸಕ್ತಿ ಇದ್ದವರು ದಯವಿಟ್ಟು ಇದೊಂದು ಒಳ್ಳೆ ಕೆಲಸಕ್ಕೆ ಸ್ಪಂದಿಸಿ. ನಮಸ್ತೆ.
ನೋಡಿ, ಈ ಸಮಾಜಕ್ಕೆ ಅಂತೇಳಿ ಸುಮಾರು ಐದು ಎಕರೆ ಜಾಗ ಈ ರುದ್ರಭೂಮಿಗೋಸ್ಕರ ಮೀಸಲಾಗಿಟ್ಟಿದ್ದಾರೆ ನೋಡಿ.
ಜಾಗದಲ್ಲಿ ಅವ್ರಿಗೆ ಬೇಕಾದಂಗೆ ಸಮಾಧಿ ಮಾಡಿ ಹೋಗ್ತಾ ಇದ್ದಾರೆ. ಕೆಲವ್ರು ಇಲ್ಲಿ ಮಾಡ್ತಾರೆ ನೋಡಿ, ಕೆಲವ್ರು ಇಲ್ಲಿ ಮಾಡಿದ್ದಾರೆ, ಕೆಲವ್ರು ಅಲ್ಲಿ ಮಾಡ್ತಾರೆ, ಕೆಲವ್ರು ಆ ಮೂಲೆಗೆ ಹೋಗಿ ಮಾಡ್ತಾರೆ. ಆ ಅದಕ್ಕೇನೊಂದು ರೀತಿ ನೀತಿ ಇಲ್ಲ. ಕೆಲವ್ರು ಈ ಕಡೆ ಮಾಡಿದ್ದಾರೆ. ತೋರಿಸಿ ದಿನೇಶ್ ಅಣ್ಣ.
ಹ್ಮ್
ಪಕ್ಕದ ಪಕ್ಕ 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 ಪಕ್ಕ
ಯಾವುದೇ ಆಗ್ಲಿ ಏನೇ ಆಗ್ಲಿ ಒಂದು ಒಂದು ಈ ತುದಿಯಿಂದ ಆ ತುದಿಯವರೆಗೂ ಆರ್ಡರ್ ಪ್ರಕಾರ ಒಂದ್ ಒಂದ್ ಪಕ್ಕ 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 ಮಾಡ್ಕೊಂಡು ಹೋಗ್ಬೇಕು.
ಇದಾಗಿ.
ನೋಡಿ ಇಲ್ಲಿ ಅವ್ರಿಗೆ ಸೆಲೆಕ್ಟ್ ಅವ್ರಿಗೆ ಬೇಕಾದ್ರೆ ಈ ಹೋಟ್ಲಲ್ಲಿ ಹೋಗಿ ಚೇರಲ್ಲಿ ಕುತ್ಕೊಂತಾರಲ್ಲ, ಆ ತರ ಅವ್ರಿಗೆ ಬೇಕಾ ಈ ಜಾಗದಲ್ಲಿ ಮಾಡ್ತಾ ಇದಾರೆ.
ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಈ ರುದ್ರಭೂಮಿ ನೋಡ್ಕೊಳಕ್ಕೂ ಯಾರಿಲ್ಲ, ಯಾರು ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಬೋದು.
ಹೇಳೋರು ಕೇಳೋರು ಯಾರು ಇಲ್ಲ. ಹಾ ಏನಾರ ಒಂದು ತಗೊಂಬ ಒಂದು ಪಾರ್ಥಿವ ಶರೀರ ತಗೊಂಬಂದ್ರು ನಿಲ್ಲಕ್ ನೆರಳಿಲ್ಲ.
ಅಂದ್ರೆ ಏನು ಈ ಸ್ಮಶಾನದ ವಿಚಾರವಾಗಿ, ಏನು ವೀರಶೈವ ಲಿಂಗಾಯತ ರುದ್ರಭೂಮಿಯ ಅವ್ಯವಸ್ಥೆಯ ವಿಚಾರವಾಗಿ ಎರಡು ತಿಂಗಳ ಹಿಂದೆ ಏನು ಆ ಸಮಾಜದ ಮುಖಂಡರಾದಂತ ರಮೇಶ್ ಅವರು ಮತ್ತೆ ಅವರ ಸ್ನೇಹಿತರು ಆರ್ನಳ್ಳಿ ರಾಜು ಅವರೆಲ್ಲ ಸೇರ್ಕೊಂಡು ಒಂದು ವಿಡಿಯೋ ಮಾಡಾಕಿದ್ರು. ಸಮಾಜನ ಎಚ್ಚರಿಸ್ತಕ್ಕಂತ ಒಂದು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಯಾಕೆ ಅಂತಂದ್ರೆ ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ಹೊಂದಿರತಕ್ಕಂತ ನಗರದಲ್ಲಿ ಹದಿನೈದು ಸಾವಿರ ಜನ ಆ ವೀರಶೈವ ಲಿಂಗಾಯತರಿದ್ದಾರೆ. ಅವರ ಅಂತಿಮ ಸಂಸ್ಕಾರ ಮಾಡ್ತಕ್ಕಂತ ಈ ಜಾಗ ತುಂಬಾ ಕಳಪೆ ಮಟ್ಟದಾಗಿತ್ತು. ಅಂದ್ರೆ ಇಲ್ಲಿ ಕೆಳಗಡೆ ಗಾಡಿಲಿ ಆ ಆ ದೇಹನ ತಗೊಂಡೋಗೋದಕ್ಕೂ ಸಹ ಬಹಳ ಕಷ್ಟವಾದಂತ ಒಂದು ಪರಿಸ್ಥಿತಿ ಇತ್ತು. ಇಲ್ಲಿ ಹೋಗೋದಕ್ಕೂ ಸಹ ಜಾಗ ಇಲ್ಲದೆ ಅಂತ ಒಂದು ಪರಿಸ್ಥಿತಿ ಆದಂತಹ ಸಂದರ್ಭದಲ್ಲಿ ಅವರೇ ಸ್ವತಃ ಅವರ ಸ್ನೇಹಿತರಾದಂತಹ ಗಣಪತಿ ಪೆಂಡಾಲ್ ರಸ್ತೆಯಲ್ಲಿ ಇರ್ತಕ್ಕಂತಹ ವಿಜಯ್ ಟೈಲರ್ನ ನಾಗರಾಜ್ ಅವ್ರನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ನಾಗರಾಜ್ ಅವರು, ನೋಡಪ್ಪ ನಮ್ಮ ಸಮಾಜದ ಸ್ಮಶಾನ ಚೆನ್ನಾಗಿರ್ಬೇಕು, ನನ್ನ ಕೈಲಾಗಿದ್ದು ನಾನು ಕೊಡ್ತೀನಿ ಅಂತ ಹೇಳಿದಾಗ ಇವರು ದುಡ್ಡನ್ನು ಇಸ್ಕೊಂಡಲೆ ಆ ಜೆ ಸಿ ಬಿ ಮತ್ತು ಟ್ರ್ಯಾಕ್ಟರ್ ನೋಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಅವ್ರ ಹತ್ರ ನೇರವಾಗಿ ಮಾತುಕತೆ ಮಾಡಿ ಇವರು ಸಹ ತಮ್ಮ ಕೈಯಿಂದ ಆದಷ್ಟು, ಇವರು ಆರ್ನಳ್ಳಿ ರಾಜಣ್ಣ ಅವರೆಲ್ಲ ಸೇರ್ಕೊಂಡು ಕೈಯಿಂದ ಆದಷ್ಟು ಅಮೌಂಟ್ ಅನ್ನ ಹಾಕಿ ಇವತ್ತು ಒಂದು ಹಂತಕ್ಕೆ ತಂದಿದ್ದಾರೆ. ನಿಜಕ್ಕೂ ಈ ರಮೇಶ್ ಅವರ ಈ ಒಂದು ಕೆಲಸ ನಿಜಕ್ಕೂ ಶ್ಲಾಘನಾರ್ಹ. ಇಂಥ ಒಬ್ಬ ವ್ಯಕ್ತಿ ಅವರ ಸಮಾಜದಲ್ಲಿ ಹೋದ್ರೆ ನಿಜಕ್ಕೂ ಖುಷಿ ಅನ್ಸುತ್ತೆ. ಹಾಗೇನೆ ನಾನು ಸಮಾಜದ ಎಲ್ಲ ಮುಖಂಡರುಗಳಿಗೆ ಆಗ್ಬೋದು ಅಥವಾ ಎಲ್ಲ ಹಿರಿಯರು ಕೇಳ್ಕೊಳ್ಳೋದೊಂದೇ, ಈ ಒಂದು ವೀರಶೈವ ಲಿಂಗಾಯತ ಏನು ರುದ್ರಭೂಮಿ ಇದೆ, ಇಲ್ಲಿ ಯಾವುದೇ ಸರಿಯಾದ ವ್ಯವಸ್ಥೆ ಇಲ್ಲ. ಈಗ ಬರೋದಕ್ಕೆ ರಸ್ತೆ ಇರ್ಲಿಲ್ಲ, ಒಂದ್ ಒಂದ್ ಲೆವೆಲ್ಗೆ ಮಾಡಿಸಿದ್ದಾರೆ. ಬಂದಂತವ್ರು ಒಂದ್ ಐದು ನಿಮಿಷ ಕುತ್ಕೋಬೇಕು ಅಂತಂದ್ರೆ ಯಾವುದೇ ಸ್ಥಳಾವಕಾಶ ಇಲ್ಲ. ಮಳೆ ಬಂತಂದ್ರೆ ಯಾವುದೇ ರೀತಿಯಾದ ನಿಲ್ಲೋದಕ್ಕೆ ಜಾಗ ಇಲ್ಲ. ಹಾಗೇನೆ ಬಂದಂತವ್ರು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಶೆಡ್ ಇಲ್ಲ. ಎಲ್ಲ ಸಮಾಜದ ಮುಖಂಡರು ಒಗ್ಗೂಡಿ ಈ ಒಂದು ಏನು ರಮೇಶ್ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಕೆಲಸದಲ್ಲಿ, ರಮೇಶ್ ಅವರು, ಅರಳಿ ರಾಜು ಅವರೆಲ್ಲ ಸೇರ್ಕೊಂಡು ಮಾಡ್ತಕ್ಕಂಥ ಈ ಒಂದು ಕೆಲಸದಲ್ಲಿ ತಾವೆಲ್ಲ ಕೈ ಜೋಡಿಸಿ ಈ ನೋಡಿ, ನಾನು ಈಗೊಂದು ವರ್ಷದಿಂದ ಕಡೆ ಹಿಂದೂ ರುದ್ರಭೂಮಿ ಅಂತ ಇತ್ತು ಶಿವಾಲಯದ ಹತ್ರ, ಆ ವಿಚಾರವಾಗಿ ಒಂದು ವಿಡಿಯೋ ಮಾಡಾಕಿದ ತಕ್ಷಣ ನಗರಸಭೆಯವರು ಸ್ಪಂದಿಸಿ ಅಲ್ಲಿ ಕೆಲಸ ಶುರು ಮಾಡಿ ಒಂದು ಕಾಲು ಕೋಟಿ ಕೆಲಸ ನಡೀತಾ ಇದೆ. ವೀರಶೈವ ಸಮಾಜ ಏನಿದೆ ಒಂದು ದೊಡ್ಡ ಸಮಾಜ, ಅರಸೀಕೆರೆಯಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಜನ ಇದ್ದಾರೆ. ನಿಮ್ಮ ಸಮಾಜದ ಪರವಾಗಿ, ರಮೇಶ್ ಅವರ ಪರವಾಗಿ ನಾನು ಎಲ್ಲ ಸಮಾಜದ ಮುಖಂಡರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಈ ಒಂದು ರುದ್ರಭೂಮಿನ ಸುಸಜ್ಜಿತವಾಗಿ ಮಾಡೋದಕ್ಕೆ ಎಲ್ಲರೂ ಸಹಕರಿಸಿ. ಅವ್ರು ಯಾರು ಸಹ ನಿಮ್ಮನ್ನು ದುಡ್ಡು ಕೇಳಲ್ಲ, ಅವ್ರು ಹೇಳಿರೋದು ಒಂದೇ, ದುಡ್ಡು ಯಾರು ಕೊಡೋದು ಬೇಡ ಅಣ್ಣ, ಇಲ್ಲಿ ಬೇಕಾಗಿರ್ತಕ್ಕಂತ ಏನು ಅವಶ್ಯಕತೆಗಳು ಏನಿದಾವೆ, ಒಂದು ರೂಮ್ ಕಟ್ಟಿಸ್ಬೇಕು ಅಂದ್ರೆ ಶೆಡ್ಡಿಗೆ ಬೇಕಾಗಿರ್ತಕ್ಕಂತ ಶೀಟ್ ಆಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಇದನ್ನ ಒದಗಿಸ್ಕೊಡ್ಲಿ, ಅವರೇ ನಿಂತ್ಕೊಂಡು ಮಾಡಿಸ್ಲಿ ಅಂತ ಕೇಳ್ತಾ ಇದಾರೆ. ಈ ವಿಚಾರದಲ್ಲಿ ಎಲ್ಲರೂ ಎಚ್ಚೆತ್ತುಕೊಂಡು ಈ ಕೆಲಸ ಮಾಡ್ತೀರಾ ಅಂತ ಹೇಳಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ನಾನು ಯಾವ ಸಮಾಜನೂ ದೂಷಿಸ್ತಾ ಇಲ್ಲ ಇಲ್ಲಿ.
ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸ ತುಂಬಾ ಇದಾವೆ. ದಯವಿಟ್ಟು ಈ ವಿಚಾರದಲ್ಲಿ ಎಲ್ಲರೂ ಕೈ ಜೋಡಿಸ್ತೀರಾ ಅಂತ ನಂಬಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನೋಡಿ, ನಿನ್ನೆ ಒಂದು ದಿವಸ ಮನಸ್ಸು ಮಾಡೋ ಹೊತ್ತಿಗೆ ಇಲ್ಲಿ ಕೆಳಗಡೆ ಟ್ರ್ಯಾಕ್ಟರ್ ಇಳಿಯೋದಕ್ಕೆ ಬಹಳ ಕಷ್ಟ ಇತ್ತು. ಆದ್ರೆ ಇವತ್ತು ಟ್ರ್ಯಾಕ್ಟರ್ ಸುಗಮವಾಗಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ರಮೇಶ್ ರವರ ಈ ಕಾರ್ಯಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅವರ ಸ್ನೇಹಿತರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ದಯವಿಟ್ಟು ಈ ವಿಡಿಯೋನ ಈ ಸಮಾಜದ ಎಲ್ಲರಿಗೂ ತಲುಪೋ ರೀತಿ ಶೇರ್ ಮಾಡಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ. ನೋಡಿ, ನಿನ್ನೆ ಇಲ್ಲಿ ಬಂದು ಇದನ್ನ ಪ್ರಾರಂಭ ಮಾಡಿದ ಹಂತದಲ್ಲಿ ಈ ರೀತಿ ಇತ್ತಿದು, ಈ ರೀತಿ ಇತ್ತು. ಇಲ್ಲಿ ಇಳಿಯೋದಕ್ಕೆ ಟ್ರ್ಯಾಕ್ಟರ್ಗಳೆಲ್ಲ ಇಳಿಯೋದಕ್ಕೆ ಬಹಳ ಕಷ್ಟ ಆಗ್ತಾ ಇತ್ತು. ಆದ್ರೆ ಇವತ್ತು ಈ ಕೆಲಸ ಮಾಡಿದ ನಂತರ ನೋಡಿ ಇಷ್ಟು ನೀಟಾಗಿ ಮಾಡಿದ್ದಾರೆ. ಆ ಈಗ ಟ್ರ್ಯಾಕ್ಟರ್ಗಳಾಗ್ಲಿ ಅಥವಾ ಕಾರ್ಗಳೇ ಆಗ್ಲಿ ಬರೋದಕ್ಕೆ ತುಂಬಾ ಈಸಿ ಇದೆ, ಯಾವ್ದೇ ರೀತಿ ತೊಂದರೆ ಆಗಲ್ಲ. ಎಲ್ಲರೂ ಕೈ ಜೋಡಿಸಿ ಮಾಡಿದ್ರೆ ಇದೇನ್ ದೊಡ್ಡ ಕೆಲಸ ಅಲ್ಲ. ಸುಮಾರು ಐದು ಎಕರೆ ಜಾಗ ಇದೆ, ಸುತ್ತಕ್ಕೂ ಒಂದು ಕಾಂಪೌಂಡ್, ಬಂದವರು ಕೂತ್ಕೊಳಕ್ ಒಂದ್ ಸ್ವಲ್ಪ ಜಾಗಗಳು, ಬೆಂಚ್ಗಳ ತರ, ಹಾಗೆ ಬಂದರು ಕೂತ್ಕೊಂಡಾಗ ಕುಡಿಯೋಕ್ ಒಂದು ನೀರು ಸಿಗೋ ತರ ವ್ಯವಸ್ಥೆ, ಹಾಗೇನೆ ಮಳೆ ಗಿಳೆ ಬಂತಂದ್ರೆ ಒಂದು ಶೆಡ್, ಇಷ್ಟು ವ್ಯವಸ್ಥೆ ಆದ್ರೆ ಆ ನಿಜಕ್ಕೂ ಈ ರುದ್ರಭೂಮಿ ಆ ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಇರುತ್ತೆ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ದಯವಿಟ್ಟು ನೋಡಿ, ಇನ್ನು ಹೇಗಿದೆ ಅಂದ್ರೆ ನೋಡ್ರಿ, ಇಲ್ಲಿ ಯಾವ್ದ್ರದ್ದು ಮೂಳೆಗಳೆಲ್ಲ ಬಿದ್ದಿದಾವೆ. ಸೊ ಇವೆಲ್ಲ ಒಂಚೂರು ತೆರವುಗೊಳಿಸಿ ಎಲ್ಲ ಸ್ವಚ್ಛ ಮಾಡಿ ಈ ಸ್ಮಶಾನನ ಆ ಒಂದು ಸುಸಜ್ಜಿತವಾಗಿ ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ಸಾರ್ವಜನಿಕರ ಪರವಾಗಿ ನಾನು ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.